ಮಳೆಗಾಲದ ನಿಶ್ಶಬ್ದ. ಮಲೆನಾಡಿನ ಹಾವಿನಹಳ್ಳಿ ಎಂಬ ಹಳ್ಳಿಯಲ್ಲಿ ವರ್ಷಗಟ್ಟಲೆ ಮಳೆಯೇ ಬರಲಿಲ್ಲ. ಮರಳು ಹೊದಿದ ಬೆಟ್ಟಗಳು, ಬತ್ತಲಾದ ಹೊಲಗಳು ಮತ್ತು ನೀರಿಲ್ಲದ ಕೆರೆಗಳು ಹಳ್ಳಿಯ ನಿಶ್ಶಬ್ದತೆಯನ್ನು ಮತ್ತಷ್ಟು ತೀವ್ರಗೊಳಿಸಿತ್ತು. ಹಳ್ಳಿಯ ಹಳೆಯ ವಿಷ್ಣು ದೇವಾಲಯದಲ್ಲಿ ಹಿರಿಯ ಪುರೋಹಿತ ಲಕ್ಷ್ಮೀನಾರಾಯಣನು ತನ್ನ ನಂಬಿಕೆಯನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಉಪವಾಸ ಯಾತ್ರೆ ಪ್ರಾರಂಭಿಸಿದ. ದೇವನ ದಯೆಯೊಂದೇ ಹಳ್ಳಿಯ ರಕ್ಷಣೆ ಎಂದು ಎಲ್ಲರ ಮನಸ್ಸಿನಲ್ಲಿ ಭರವಸೆಯ ಕಣ್ತುಂಬಿತ್ತು. ಪಕ್ಕದ ಹಳ್ಳಿಗಳಲ್ಲೂ ಪರಿಸ್ಥಿತಿ ಬಿಗಡಾಯಿಸುತ್ತಿತ್ತು. ಆದರೆ ಲಕ್ಷ್ಮೀನಾರಾಯಣನು ದೇವರ ಮುಂದೆ ಕುಳಿತು ನಿರಂತರ ಜಪ ಮಾಡುತ್ತಿದ್ದ. ಆ ಶನಿವಾರದ ಬೆಳಗ್ಗೆ, ಒಂದು ಶನಿವಾರ, ದೇವಾಲಯದ ಗರ್ಭಗೃಹದ ಒಳಗೆ ಮುಂಜಾನೆಯಿಂದಲೇ ಪ್ರಾರ್ಥನೆ ನಡೆಸುತ್ತಿದ್ದ ಲಕ್ಷ್ಮೀನಾರಾಯಣನು ಅರ್ಚನೆಯ ನಡುವೆ ಅನಿರ್ವಚನೀಯ ಶಾಂತಿಯೊಂದನ್ನು ಅನುಭವಿಸಿದ. ಅದೇ ದಿನ ಹಳ್ಳಿಗೆ ಬಂದಿದ್ದ ಒಂದು ಯತಿಋಷಿ, ಮಾಧವತೀರ್ಥ, ಆತನ ಧ್ಯಾನದ ಶಕ್ತಿ ಇಡೀ ಹಳ್ಳಿಗೆ ಹೊಸ ಶಕ್ತಿ ನೀಡಿದಂತೆ ಕಂಡಿತು. ಯತಿಭಕ್ತನ ದರ್ಶನ ಪಡೆದು ಹಳ್ಳಿಗಾರರಲ್ಲಿ ಹೊಸ ನಂಬಿಕೆ ಮೂಡಿತು. ಮಾಧವತೀರ್ಥನು ದೇವಾಲಯದ ಬಾಗಿಲಲ್ಲಿ ನಿಂತು ಎಲ್ಲರನ್ನೂ ಒಂದು ತಿಂಗಳ ಭಕ್ತಿಯ ಯಾತ್ರೆಗೆ ಆಹ್ವಾನಿಸಿದ. ಇದೊಂದು ಸಾಧಾರಣ ಶನಿವಾರವಲ್ಲ, ನಂಬಿಕೆಯ ಹುಟ್ಟುಹಬ್ಬವಾಯಿತಂತೆಯೇ. ನಂಬಿಕೆ ಬಿತ್ತಿದ ಬೆಳೆಯು. ಮಾಧವತೀರ್ಥನ ಮಾತುಗಳಿಂದ ಪ್ರೇರಿತರಾದ ಹಳ್ಳಿಗಾರು ಪ್ರತಿದಿನ ಬೆಳಿಗ್ಗೆ ದೇವಾಲಯದ ಮುಂದೆ ಸೇರಿ ಪ್ರಾರ್ಥನೆ ಆರಂಭಿಸಿದರು. ದೇವಾಲಯದ ಒಳಗೆ ದೀಪದ ಬೆಳಕು ಹೆಚ್ಚು ಹೊಳೆಯುವಂತೆ ಕಂಡಿತು. ಮಕ್ಕಳಿಂದ ಮೊದಲು ಪ್ರಾರಂಭವಾದ ಈ ಪ್ರಾರ್ಥನೆ ಮಹಿಳೆಯರು, ಹಿರಿಯರು ಮತ್ತು ರೈತರಿಂದ ಕೂಡಿದ ಭಕ್ತ ಸಮೂಹವನ್ನಾಗಿ ಪರಿವರ್ತಿತವಾಯಿತು. ನಂಬಿಕೆಯ ಹನಿ ಮಣ್ಣಿನಲ್ಲಿ ಬೀಳುತ್ತಾ ಹಳ್ಳಿಯ ಒಳಗೆ ಎಲ್ಲರ ಮನಸ್ಸಿಗೂ ಶಾಂತಿಯ ತಂಪು ಹರಡತೊಡಗಿತು. ಭಕ್ತಿ ಎಂಬ ಬೀಜ ದೇವರ ತೊಟ್ಟಿಲಿಗೆ ಬೆಳೆಯುತ್ತಿದ್ದಂತಾಯಿತು. ಕಡು ಸತ್ಯದ ಎದುರಾಟ. ಒಂದು ದಿನ ಮಧ್ಯಾಹ್ನ ದೂಡಿದ ಹೊತ್ತಿನಲ್ಲಿ ಹಳ್ಳಿಗೆ ಹೊರಗಿನಿಂದ ಬಂದ ಕೆಲವರು ಹಳ್ಳಿಗಾರ ಮೇಲೆ ಹಾಸ್ಯವಾಡಿದರು, ಪ್ರಾರ್ಥನೆಯಿಂದ ಮಳೆ ಬರುತ್ತಾ ಎಂದು. ಕೆಲ ಯುವಕರು ಗೊಂದಲಕ್ಕೆ ಒಳಗಾದರು. ಹಿರಿಯ ಪುರುಷರು ತಾಳ್ಮೆಯಿಂದ ಉತ್ತರ ನೀಡಿದರು, ಭಕ್ತಿಯೇ ಕೊನೆಗೆ ಕರ್ಮವನ್ನು ಮೆರೆಸುತ್ತದೆ. ಲಕ್ಷ್ಮೀನಾರಾಯಣನು ಗಂಭೀರ ಧ್ವನಿಯಲ್ಲಿ ಹೇಳಿದರು, ನಾವು ದೇವರಲ್ಲಿ ನಂಬಿಕೆಯಿಟ್ಟಿದ್ದರೆ ಅವನು ನಮ್ಮ ತ್ಯಾಗಕ್ಕೆ ಪ್ರತಿಫಲ ನೀಡುತ್ತಾನೆ. ಆ ಸಂಜೆ ಮಾಧವತೀರ್ಥನು ಹಳ್ಳಿಗಾರನ್ನು ಸೇರಿಸಿ ಹೋಮ ಮಾಡಿದರು. ಮೌನದ ಮಳೆಯ ಮುನ್ಸೂಚನೆ. ಆ ಹೋಮದ ನಂತರ ಆಕಾಶದಲ್ಲಿ ಒಂದಷ್ಟು ಬದಲಾವಣೆ ಕಂಡುಬಂತು. ಇಳಿಜಾರಿನ ನೆಲೆಯಲ್ಲಿದ್ದ ಕೆರೆಗೆ ಒಂದು ಹನಿಯೂ ಬೀಳುವಷ್ಟು ಮಡಚಿದ ಮೋಡಗಳು ತುಂಬಿದವು. ಹಳ್ಳಿಗಾರ ಮನಸ್ಸಿನಲ್ಲಿ ಹರ್ಷದ ಲಹರಿ. ಮಕ್ಕಳು ಮಳೆ ಬರುತ್ತದೆ ಅಪ್ಪ ಎಂದು ನಕ್ಕರು. ಪಕ್ಕದ ಬಡವರ ಮನೆಗೆ ಹಸಿದವರಿಗಾಗಿ ಅನ್ನದಾನ ನಡೆಯಿತು. ಮಳೆ ಬಂದಿಲ್ಲ, ಆದರೆ ದಯೆ ಬಂದಿತ್ತು. ಭಕ್ತಿಯ ಮುನ್ಸೂಚನೆ ಮಂಜಿನ ರೂಪದಲ್ಲಿ ಕಾಣಿಸತೊಡಗಿತ್ತು. ಯಾರಿಗೆಂದೂ ಅದು ಕೇವಲ ಮೋಡವಲ್ಲ, ಅದು ದೇವರ ಮುಗುಳ್ನಗೆಯು.
ನವಚೈತನ್ಯದ ಬೆಳಕು. ಹೋಮದ ಮರುದಿನ ಬೆಳಗ್ಗೆ ದೇವಾಲಯದ ಒಳಗೆ ತೀವ್ರ ಪ್ರಭೆಯೊಂದು ಕಾಣಿಸಿತು. ದೇವಾಲಯದ ದೀಪ ದ್ವಿಗುಣವಾಗಿ ಹೊಳೆಯುತ್ತಿತ್ತು. ಲಕ್ಷ್ಮೀನಾರಾಯಣನು ಎಂದಿನಂತೆ ಅರ್ಚನೆ ಮಾಡಲು ಹೊರಟಾಗ ಆತನು ತಾನೇನು ಹೇಳಲಾಗದ ಶಕ್ತಿಯ ಹತ್ತಿರ ಇರುವ ಅನುಭವವಾಯಿತು. ದೇವಮೂರ್ತಿಯ ಕಣ್ಣುಗಳಿಂದ ಹಗುರಾದ ನೀರಿನ ಬಿಂದು ಬಿದ್ದಂತೆ ಕಂಡಿತು. ಈ ದೃಶ್ಯವನ್ನು ಕಂಡ ಪುರೋಹಿತನು ಕಣ್ಣೀರಿನಲ್ಲೇ ನಗಿದ. ನಂಬಿಕೆಯ ಗಾಳಿ ಹೊಮ್ಮುತ್ತಿದೆ ಎಂಬ ಭಾವನೆ ಎಲ್ಲರಲ್ಲೂ ಮೂಡಿತು. ನೆನಪಿನ ಸಪ್ತಾಹ. ಆ ವಾರ ಭಕ್ತಿಯ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡವು. ಪ್ರತಿದಿನ ಒಂದು ಬೇರೆ ಬೇರೆ ದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ತಮ್ಮ ತಮ್ಮ ಹೃದಯದ ಪ್ರೀತಿಯನ್ನು ದೇವರಿಗೆ ಅರ್ಪಿಸುತ್ತಿದ್ದರು. ದೇವಾಲಯದ ಮುಂಭಾಗದಲ್ಲಿ ಸುಗಂಧ ದೀಪ, ತುಳಸಿ ದಳ, ಪಟಗಳನ್ನು ಉಪಯೋಗಿಸಿ ಶ್ರದ್ಧೆಯ ಸಿಂಗಾರವಾಯಿತು. ಮಾಧವತೀರ್ಥನು ಪ್ರತಿದಿನ ಸಂಜೆಯಲ್ಲಿ ಧ್ಯಾನ ನಡೆಸಿಸಿ ದೇವರ ಮಹಿಮೆ ಕುರಿತು ಉಪದೇಶ ನೀಡುತ್ತಿದ್ದ. ಭಕ್ತಿಯೇ ನಾವು ದೇವರಲ್ಲಿ ಲೀನಗೊಳ್ಳುವ ಸೇತುವೆ ಎಂದು ಹೇಳಿದರು. ರಾತ್ರಿ ಹೋಮದ ಮೌನ. ಶುಕ್ರವಾರದ ರಾತ್ರಿ ದೇವಾಲಯದ ಪಕ್ಕದ ತೋಟದಲ್ಲಿ ವಿಶಿಷ್ಟ ನವಗೃಹ ಹೋಮ ಆಯೋಜಿಸಲಾಯಿತು. ಎಲ್ಲರೂ ಶಾಂತವಾಗಿ ಕುಳಿತು ದೇವದಾರುವ ಹತ್ತಿದ ಬೆಂಕಿಯೊಡನೆ ಜಪ ಮಾಡುತ್ತಿದ್ದರು. ಆ ರಾತ್ರಿ ನಿಶ್ಶಬ್ದವೂ ಭಕ್ತಿಯಂತೆ ಪವಿತ್ರವಾಗಿತ್ತು. ಮಾಧವತೀರ್ಥನು ಬೊಮ್ಮಲಾಟದಂತೆ ಹೇಳಿದರು, ಜಗತ್ತಿನ ಎಲ್ಲ ಚಲನೆಯ ಮೂಲ ಶಕ್ತಿ ನಿಶ್ಶಬ್ದ. ಅಲ್ಲಿ ದೇವರ ನಾದವೇ ಮೊದಲು ಕೇಳಿಸುತ್ತದೆ. ಆ ರಾತ್ರಿ ಮಕ್ಕಳ ನಿದ್ರೆಯೂ ಸುಪ್ತ ಧ್ಯಾನವಾಗಿತ್ತು. ಆಕಾಶದಲ್ಲಿ ಮೋಡಗಳು ತಲೆದೋರಿದವು, ಮಳೆಯ ನಿರೀಕ್ಷೆಯಂತೆ. ಮೊದಲ ಹನಿ. ಶನಿವಾರ ಮುಂಜಾನೆ ದೇವಾಲಯದ ಗರ್ಭಗೃಹದಲ್ಲಿ ದೀಪ ಹಚ್ಚುತ್ತಿದ್ದಾಗಲೇ ಒಂದು ದೊಡ್ಡ ಆನಂದದ ಗಳಿಗೆ ಸಂಭವಿಸಿತು. ದೇವಾಲಯದ ಮೇಲ್ಮೇಲಾಗಿ ಬಿದ್ದ ಮಳೆಯ ಹನಿ ಹಳದಿ ಕಂಬದ ಬಳಿ ಚುಟುಕು ಚುಟುಕು ಸದ್ದು ಮಾಡಿತು. ಎಲ್ಲರೂ ಹೊರಕ್ಕೆ ಓಡಿದರು. ಮೋಡಗಳು ಆಕಾಶವನ್ನೇ ಆವರಿಸಿಕೊಂಡಿದ್ದವು. ಕೆಲವೇ ಕ್ಷಣಗಳಲ್ಲಿ ಮಳೆಯ ಮಹೋತ್ಸವ ಆರಂಭವಾಯಿತು. ಮಕ್ಕಳು ನೆಲದಲ್ಲಿ ತೇಲಿದ ನದಿಗಳಲ್ಲಿ ಆಟವಾಡಿದರು. ಹಳ್ಳಿಗಾರನು ಭಕ್ತಿಯಿಂದ ಮಣ್ಣಿಗೆ ನಮನ ಮಾಡಿದ. ಇದು ದೇವರ ಪ್ರೀತಿ ಎಂದು ಹೃದಯ ತುಂಬಿದ ಮಾತು. ವೃಷ್ಟಿಯ ಭಕ್ತಿಗೀತೆ. ಮಳೆ ಬರಲು ಆರಂಭವಾದ ಆ ದಿನದಿಂದ ಹಳ್ಳಿಯಲ್ಲೊಂದು ಹೊಸ ಚರಿತ್ರೆ ಬರೆದಾಯಿತು. ಎಲ್ಲರೂ ದೇವಾಲಯದ ಸುತ್ತ ಓದುತ್ತಾ ಹಾಡುತ್ತಿದ್ದರು. ಮಳೆ ಬಂದೀತು ನಂಬಿಕೆಯಿಂದ, ಶಕ್ತಿ ಹೊಮ್ಮೀತು ಪ್ರಾರ್ಥನೆಯಿಂದ. ಮಾಧವತೀರ್ಥನು ದೇವಮೂರ್ತಿಗೆ ನೂರ ಎಂಟು ತುಳಸಿ ದಳಗಳಿಂದ ಅರ್ಚನೆ ಸಲ್ಲಿಸಿದರು. ಲಕ್ಷ್ಮೀನಾರಾಯಣನು ಭಕ್ತರ ದತ್ತಿಯೊಂದಿಗೆ ಅನ್ನದಾನ ಆರಂಭಿಸಿದರು. ದೇವಾಲಯದಿಂದ ಹೊರಟ ಒಂದು ನಂಬಿಕೆಯ ಮಳೆ ಈಗ ಹಳ್ಳಿ ಹಸಿರಾಗಿಸುತ್ತಿತ್ತು. ಮಣ್ಣು ಮನುಷ್ಯರು ದೇವರ ಪ್ರೀತಿ ಅನುಭವಿಸುತ್ತಿದ್ದರು. ದೇವರ ನಗು. ಮಳೆ ನಿಂತ ನಂತರದ ದಿನಗಳಲ್ಲಿ ಹಳ್ಳಿ ಮತ್ತೆ ಜೀವದಿಂದ ಉತ್ಕಟಗೊಂಡಿತು. ಹಸಿರಾಗಿರುವ ಹೊಲಗಳು, ನೀರಿನಿಂದ ತುಂಬಿದ ಕೆರೆಗಳು ಆ ಹಳ್ಳಿಗೆ ಹೊಸ ಶ್ವಾಸ ನೀಡಿದವು. ದೇವಾಲಯದ ಮೂರ್ತಿಯ ಮುಖದಲ್ಲಿ ಅಭಯಹಸ್ತದಷ್ಟು ಪ್ರಭಾವವಿತ್ತು. ಲಕ್ಷ್ಮೀನಾರಾಯಣನು ದೇವರ ಮುಂದೆ ನಿಂತು ಹೇಳಿದರು, ನಮ್ಮ ಭಕ್ತಿ ದೇವರನ್ನು ಮುದ್ದಿಸಿದಂತೆ ಇದೆ. ಈ ಮಾತುಗಳನ್ನು ಕೇಳಿದ ಪಕ್ಕದ ಯಾತ್ರಿಕನೊಬ್ಬ ಕೇಳಿದ, ಭಗವಂತ ನಗ್ತಾನ? ಉತ್ತರ ಒಂದು ಮಾತ್ರ, ಹೌದು, ದೇವರು ನಗುತ್ತಾರೆ, ಭಕ್ತನ ನಿಸ್ವಾರ್ಥ ಪ್ರಾರ್ಥನೆಗೆ.
ಆಧ್ಯಾತ್ಮಿಕ ಬೆಳಕು. ಮಾಧವತೀರ್ಥನು ಹಳ್ಳಿಗಾರಿಗೆ ತಮ್ಮೊಳಗಿನ ದೇವತತ್ವವನ್ನು ಅರಿಯುವ ಮಾರ್ಗಗಳನ್ನು ತಿಳಿಸುತ್ತಿದ್ದರು. ಧ್ಯಾನ, ಜಪ, ಸೇವೆ ಈ ಮೂರನ್ನು ಜ್ಞಾನವನ್ನಾಗಿ ರೂಪಿಸುವ ಪಾಠ ನೀಡಿದರು. ಹಳ್ಳಿ ಮಕ್ಕಳಿಗೆ ಆತನು ಗಾಯತ್ರಿ ಜಪ ಕಲಿಸಿದರು. ಹಳ್ಳಿ ಯಾಕೆಂದರೆ ಈಗ ಕೇವಲ ಕೃಷಿಯ ತಾಣವಲ್ಲ, ಅದು ಭಕ್ತಿಯ ವಿದ್ಯಾಲಯವಾಯಿತು. ಲಕ್ಷ್ಮೀನಾರಾಯಣನು ದೇವಾಲಯದಲ್ಲಿ ದಿನವೂ ಸಂಧ್ಯಾವಂದನೆ, ದೇವರ ಭಜನೆ ಹಾಗೂ ಪಾಠಗಳನ್ನು ನಡೆಸತೊಡಗಿದರು. ದೇವಾಲಯದ ಗೋಡೆಗಳು ಧ್ಯಾನದ ಧ್ವನಿಗೆ ಸ್ಪಂದಿಸುತ್ತಿದ್ದುವು. ನಂಬಿಕೆಯ ಸಂಕೇತ. ಒಂದು ದಿನ ಹಳ್ಳಿಗಾರ ಕಲ್ಲಿನಿಂದ ವಿಶ್ವಾಸದ ದೀಪಸ್ತಂಭ ನಿರ್ಮಿಸಿದರು. ಅದರ ಮೇಲೆ ದೊಡ್ಡದಾಗಿ ಬರೆಯಲಾಯಿತು, ನಂಬಿಕೆಯಿಂದ ಮಳೆ, ಭಕ್ತಿಯಿಂದ ಬೆಳಕು. ಈ ದೀಪಸ್ತಂಭವು ದೇವಾಲಯದ ಹೊರಗಡೆ ನಿಂತು ಎಲ್ಲರಿಗೂ ಜೀವನದಲ್ಲಿ ನಂಬಿಕೆಯ ಶಕ್ತಿ ಎಷ್ಟು ಅಗತ್ಯವೋ ನೆನಪಿಸುತ್ತಿತ್ತು. ಕಳೆದು ಹೋದವು ಮರಳಿ ಬಂದು ಹೊಸ ಪದವಿಗೆ ತಲುಪಿದವು. ಹಳ್ಳಿಗೆ ನೆರೆದ ಮಾಧ್ಯಮಗಳು ಕೇಳಿದವು, ಈ ಚುಟುಕು ಹಳ್ಳಿಯಲ್ಲಿ ಎಷ್ಟು ವಿಚಿತ್ರ ಘಟನೆ. ಆದರೆ ಹಳ್ಳಿಗಾರ ಉತ್ತರ ನೀಡಿದರು, ಇದು ವಿಚಿತ್ರವಲ್ಲ, ಇದು ನಂಬಿಕೆಯ ವಾಸ್ತವ. ಯಾತ್ರೆಯ ಕೊನೆಗೊಳ್ಳುವಿಕೆ. ಮಾಧವತೀರ್ಥನು ಹಳ್ಳಿ ತೊರೆಯುವ ದಿನ ಬಂದಿತು. ಎಲ್ಲರೂ ಕಣ್ಣೀರಿನಿಂದ ಅವರ ಕಾಲಿಗೆ ನಮಿಸಿದರು. ಅವರು ಹೇಳಿದರು, ನಾನು ಹೋದರೂ ನನ್ನ ಉಪದೇಶ ನಿಮ್ಮೊಳಗೇ ಇರಲಿ. ದೇವರಲ್ಲಿ ನಂಬಿಕೆ ಇರಲಿ, ನಿಮ್ಮ ಒಳಗಿನ ದೇವತೆಯನ್ನು ಮರೆಯಬೇಡಿ. ಆ ದಿನ ದೇವಾಲಯದ ಬೆಲ್ ಸ್ವರದಲ್ಲಿ ಕರಾಯೆಯ ನಾದ ಕೇಳಿಸಿತು. ಲಕ್ಷ್ಮೀನಾರಾಯಣನು ದೇವಾಲಯದ ಬಾಗಿಲು ಮುಚ್ಚುತ್ತಾ ಹೇಳಿದರು, ಇದು ಅಂತ್ಯವಲ್ಲ, ಇಡೀ ಜೀವನವೇ ಭಕ್ತಿಯ ಯಾತ್ರೆ. ಭಕ್ತಿಯ ಬೆಳವಣಿಗೆ. ಸಾಲು ವರ್ಷಗಳ ನಂತರ ಹಾವಿನಹಳ್ಳಿ ಎಂಬ ಹಳ್ಳಿ ಹಸಿರು ಸಿರಿಧಾನ್ಯ ಉತ್ಪಾದನೆಯ ಮಾದರಿಯಾಗಿದೆ. ಆದರೆ ಅದು ಪ್ರಸಿದ್ಧಿಯ ಕಾರಣ ಅಲ್ಲ, ಅದು ಭಕ್ತಿಯ ಹಳ್ಳಿ ಎಂಬ ಹೆಸರಿನಿಂದ ಜನಪ್ರಿಯವಾಗಿದೆ. ಪ್ರತಿ ವರ್ಷ ವೃಷ್ಟಿ ಉತ್ಸವ ಆಯೋಜಿಸಲಾಗುತ್ತದೆ. ಅಲ್ಲಿ ಮಕ್ಕಳು ಭಕ್ತಿಯ ನಾಟಕಗಳು ಪ್ರದರ್ಶಿಸುತ್ತಾರೆ. ಹಳೆಯ ದೇವಾಲಯ ಇನ್ನೂ ಜೀವಂತವಾಗಿದೆ. ಎಲ್ಲರ ಹೃದಯದಲ್ಲಿ ಒಂದು ದೀಪ, ನಂಬಿಕೆಯ ದೀಪ, ಇನ್ನೂ ಹೊತ್ತಿದೆ. ಹಾವಿನಹಳ್ಳಿ ದೇವರ ನಗುಗೆ, ಭಕ್ತನ ಶ್ರಮಕ್ಕೆ, ನಂಬಿಕೆಯ ಗೆಲುವಿಗೆ ಸಾಕ್ಷಿಯಾದ ಹಳ್ಳಿ.